ವಿಷಯ ಇಷ್ಟೇ, ಈ ರಾಜ್ಯದ ಪರಿಸ್ಥಿತಿಗಳು ತಮ್ಮೆಲ್ಲರಿಗೂ ಗೊತ್ತಿದೆ. ಇತ್ತೀಚೆಗೆ ರಾಜ್ಯದ ಮುಖ್ಯಮಂತ್ರಿ ಮೇಲೆ ಅದು ಷಡ್ಯಂತ್ರ ಅಂತ ಭಾವಿಸ್ಬೋದು, ಇಲ್ಲ ಬೇರೆ ಒಂದು ರೀತಿ ಅರ್ಥವನ್ನು ಕಲ್ಪಿಸ್ಬೋದು. ನಾವು ಕೇಳ್ತಕ್ಕಂಥದ್ದು, ಯಾವುದೇ ವ್ಯಕ್ತಿ ಮೇಲೆ ಒಂದು ಗುರುತರವಾದಂಥ ಆರೋಪ ಬರೋದಾದ್ರೆ ಅದಕ್ಕೆ ರಾಜ್ಯದಲ್ಲಿ ಅನೇಕ ತನಿಖಾ ಸಂಸ್ಥೆಗಳಾದ COD ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಲೋಕಾಯುಕ್ತ ಆಗಿರ್ಬೋದು, ಈ ಎಲ್ಲ ಕಡೆಗಳಿಂದಲೂ ಒಂದು ಗುರುತರವಾದಂಥ ಆರೋಪ ಬಂದು ಅದರ ಮೇಲೆ ಪ್ರಕರಣ ದಾಖಲಾಗಿದ್ರೆ ಸಂಬಂಧಪಟ್ಟಂತ ರಾಜ್ಯದ ಮೊದಲನೇ ಪ್ರಜೆ ಗವರ್ನರ್ ಅವರು ಯಾವ ರೀತಿ ಕಾನೂನು ಕ್ರಮವನ್ನು ತಗೋಬಹುದು? ಇಲ್ಲಿ ಎಲ್ಲರಿಗೂ ಒಂದು ಗುಮಾನಿ ಮತ್ತು ಷಡ್ಯಂತ್ರ ಇದೆ ಅಂತಕ್ಕಂಥದ್ದು ಹೇಗೆ ಗೊತ್ತಾಗತ್ತೆ ಅಂದ್ರೆ, ಇಲ್ಲಿ ದೂರು ಕೊಟ್ಟಂತವ್ರು ಅವರ ಹಿನ್ನೆಲೆ ಇವುಗಳನ್ನೆಲ್ಲ ಪರಿಶೀಲನೆ ಮಾಡಿದಾಗ ಯಾರೋ ಅಬ್ರಾಹಂ ಅಂತಕ್ಕಂಥ ದೂರು ಕೊಟ್ಟಿದ್ದಾರೆ. ಅವ್ರ ಮೇಲೆ ಸಾಕಷ್ಟು ಅಪರಾಧ ಪ್ರಕರಣಗಳಿದೆ. ಸುಪ್ರೀಂ ಕೋರ್ಟ್ನಲ್ಲಿ 25 ಲಕ್ಷ ದಂಡವನ್ನು ಕಟ್ಟಿ ಬಂದಿರತಕ್ಕಂಥ ವ್ಯಕ್ತಿ. ಇನ್ನೊಬ್ಬ ಮೈಸೂರಿನವರು ರೌಡಿ ಶೀಟರ್. ನಾನು ರಾಜ್ಯದ ರಾಜ್ಯಪಾಲರು ಕೇಳೋದಿಷ್ಟೇ, ಅದು ಈ ನಾಡಿನ ಹೋರಾಟಗಾರರು ಅನೇಕ ಬಾರಿ ನಾಡಿನ ಜ್ವಲಂತ ಸಮಸ್ಯೆಗಳು, ಅದು ಉದ್ಯೋಗ ಆಗಿರ್ಬೋದು, ಗಡಿ ಆಗಿರ್ಬೋದು, ನೆಲ ಆಗಿರ್ಬೋದು, ಜಲ ಆಗಿರ್ಬೋದು, ಈ ರಾಜ್ಯದ ಹಿತಾಸಕ್ತಿಗೆ ಒತ್ತು ಕೊಟ್ಟು ಹೋರಾಟ ಮಾಡುವಂತ ಸಂದರ್ಭದಲ್ಲಿ ಯಾವನ್ನೂ ಗಣನೆಗೆ ತಗೊಂಡಲೇ ಇರ್ತಕ್ಕಂಥ ನಮ್ಮ ರಾಜ್ಯಪಾಲರು ಇವತ್ತು ಎಲ್ಲೋ ಒಂದು ಕಡೆ ಇಲ್ಲಿ ಕೇಂದ್ರ ಸರ್ಕಾರದ ಪಿತೂರಿ ಎದ್ದು ಕಾಣ್ತಾ ಇದೆ ಅಂತಕ್ಕಂಥದ್ದು ಕಾಣ್ತಾ ಇದೆ. ಯಾಕಂದ್ರೆ ಎಲ್ಲೂ ಸಹ ಒಂದು ಸರ್ಕಾರನ ಉಳಿಯೋದಕ್ಕೆ ಇವತ್ತು ನಮ್ಮ ರಾಜ್ಯದ ದುರಂತವೋ ಏನೋ, ಸ್ಥಿರವಾಗಿ 5 ವರ್ಷ ಆಡಳಿತ ಕೊಡ್ತಕ್ಕಂಥ ಯಾವ ಮುಖ್ಯಮಂತ್ರಿಗಳು ಇತ್ತೀಚಿನ ದಿನಗಳಲ್ಲಿ ಕಂಡು ಬರ್ತಾ ಇಲ್ಲ. ಅದೇ ಧಾಟಿಯಲ್ಲಿ ಇವತ್ತು ರಾಜ್ಯದ ಸಿದ್ದರಾಮಯ್ಯನವರ ಮೇಲೆ ಯಾರೋ ಬೀದಿಲಿ ಹೋಗುವಂತವ್ರು ಬಂದು ಕೊಟ್ಟಂತ ದೂರನ್ನ ಬಹಳ ಗಂಭೀರವಾಗಿ, ಬಹಳ ಅದನ್ನ ಯಾವ ರೀತಿ ಅಂದ್ರೆ ಒಂದು ಹಂತಕ್ಕೆ ತಗೊಂಡೋಗುವಂತ ಮಟ್ಟಕ್ಕೆ ಇವತ್ತು ಗವರ್ನರ್ ನಡ್ಕೋತಿರೋ ರೀತಿ ನೋಡಿದ್ರೆ ಅವ್ರ ಮೇಲೆ ಒಂದು ದೊಡ್ಡ ರೀತಿಯ ಒಂದು ಪ್ರಭಾವ, ಎಲ್ಲ ಒಂದು ರೀತಿಯ ರಬ್ಬರ್ ಸ್ಟ್ಯಾಂಪ್ನಾಗೆ ಗವರ್ನರ್ ನಮ್ಮ ರಾಜ್ಯದಲ್ಲಿ ಇದ್ದಾರೆ. ಇಂಥ ಗವರ್ನರ್ಗಳು ನಮಗೆ ಬೇಕಾಗಿಲ್ಲ. ಆ ನಿಟ್ಟಿನಲ್ಲಿ ನಮ್ಮ ನಾಯಕರು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ನಿಮ್ಮ ಮುಂದೆ ಸಂಕ್ಷಿಪ್ತವಾಗಿ ಎಲ್ಲವನ್ನೂ ಮಾತಾಡಿ ತಿಳಿಸ್ತಾರೆ. ಮೊದಲು SaRaGovindu ಅವರು ಇದ್ರ ಬಗ್ಗೆ ತಮ್ಮೆಲ್ಲ ಅನಿಸಿಕೆಗಳನ್ನ ತಿಳಿಸ್ತಾರೆ.